ಹಲೋ ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಸಿರಿಧಾನ್ಯ ದೋಸೆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರೇಷನ್ ಅಕ್ಕಿನೇ ತೊಗೊಂಡು ದೋಸೆ ಮಾಡೋದು. ಇದನ್ನು ನಾನು four to five hours soak ಮಾಡಿ ಇಟ್ಟಿರೋದು, ನೆನೆಸಿಟ್ಟಿರೋದು. ಇದಕ್ಕೆ ನಾವು ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಡಲೆಬೇಳೆ, ಒಂದು ಗ್ಲಾಸ್ ತೊಗರಿಬೇಳೆ, ಸ್ವಲ್ಪ ಅದರಲ್ಲಿ ಮುಕ್ಕಾಲು ಗ್ಲಾಸಷ್ಟು ಉದ್ದಿನಬೇಳೆ ಆ್ಯಂಡ್ ಒಂದು ಅರ್ಧ ಗ್ಲಾಸಷ್ಟು ಮೆಂತ್ಯ, ಇಷ್ಟನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಫೋರ್ ಟು ಫೈವ್ ಅವರ್ಸು ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ನೀವು ಬೇಕಂತ ಅಂದರೆ ಇದಕ್ಕೆ ಹೆಸರು ಕಾಳು ಎಲ್ಲನೂ ಆ್ಯಡ್ ಮಾಡ್ಕೊಬೋದು. ನಾನು ಇದ್ರ ಜೊತೆಗೆ ಒಂದು ಕಪ್ ತಡ್ನಿ ಕಾಳನ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಅದು ಹಸಿ ಕಾಳಾಗಿರ್ಬೋದು ಅಥವಾ ಒಣಕಾಳಾಗಿರ್ಬೋದು, ಎನಿವೇ ನಾವು ನೆನೆಸಿಟ್ಕೊಂಡಿರ್ತೀವಿ. ಸೊ ಅದನ್ನು ರುಬ್ಬಿ ಓಲ್ ನೈಟ್ ಓವರ್ ನೈಟ್ ನಾವೇನು ಮ್ಯಾರಿನೇಟ್ ಮಾಡಿರ್ತೀವಿ, as it same as it is dosa ಹಿಟ್ಟು ಥರನೇ ನಾವು ಓವರ್ ನೈಟು ನಾವು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರ್ತೀನಿ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಪಫಿ ಪಫಿಯಾಗಿ ಇರುತ್ತೆ. ಹಂಗಿದ್ರೇ ನಮಗೆ ದೋಸೆ, ಸಿರಿಧಾನ್ಯ ದೋಸೆ ಚೆನ್ನಾಗಿ ಬರುತ್ತೆ. ಅಂದರೆ ಕಾಳೆಲ್ಲ ನೀಟಾಗಿ ಮ್ಯಾರಿನೇಟ್ ಆಗಿರುತ್ತೆ. ಇಲ್ಲಿ ನಾನೊಂದು ಜಾರಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನ ತುರಿ, ಒಂದು ಮೀಡಿಯಮ್ ಸೈಜ್ ಮೂರು ಈರುಳ್ಳಿ ಮತ್ತು ಒಂದು ಮೂರು ಮೆಣಸಿನ್ಕಾಯಿ, ಬೇಕಾದರೆ ಜಾಸ್ತಿ ಬೇಕಾದರೂ ಹಾಕೋಬೋದು. ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ನಾನು ರುಬ್ಬಿಟ್ಟಿದ್ದಂಥ ದೋಸೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಅದೇ ಜಾರಿಗೆ ನಾನು ಮೊಳಕೆ ಕಟ್ಟಿರೋ ಹೆಸ್ರು ಕಾಳನ್ನ ನೀಟಾಗಿ ಪೇಸ್ಟ್ ಮಾಡ್ತಾಯಿದ್ದೀನಿ ಮಿಕ್ಸಿ ಜಾರಲ್ಲಿ ಹಾಕಿ. ಯಾಕಪ್ಪ ಅಂತ ಅಂದರೆ ಮೊಕ್ ಮಕ್ಕಳಿಗೆ ನಾವು ಮೊಳಕೆ ಕಾಳು ಕೊಟ್ಟು ಕೊಟ್ವಿ ಅಂತ ಅಂದರೆ ಡೈರೆಕ್ಟಾಗಿ ಅವರು ತಿನ್ನಲ್ಲ, ಹಸಿ ಕಾಳನ್ನ ತಿನ್ನಲ್ಲ ಅವರು. ಸೊ that ನಾನು ಏನು ಮಾಡ್ತಿದ್ದೀನಿ, ಒಂದು ಸ್ವಲ್ಪ ಒಂದು ಮುಕ್ಕಾಲು ಕಪ್ ಆಗೋಷ್ಟು ಸ್ಪ್ರೌಟ್ಸ್ನ ರುಬ್ಕೊಂಡು ದೋಸೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ದೋಸೆಗೆ ರೆಡಿ ಮಾಡ್ಕೊಳ್ಳೋಣ. ಹೆಂಚು ಕಾಯಿಸ್ಕೊಂಡು ನಿಮಗೆ ಗೀ ಬೇಕೋ, ಆಯಿಲ್ ಬೇಕೋ, ಬಟರ್ ಬೇಕೋ, what ever you want ನೀವು ಹಾಕ್ಕೊಂಡು ನೀಟಾಗಿ ದೋಸೆನ ಮಾಡಿಕೊಂಡ್ರೆ ಸಿರಿಧಾನ್ಯ ದೋಸೆ ರೆಡಿ. ಸೊ ದೋಸೆ ರೆಡಿ ಆಗೋಷ್ಟರೊಳಗೆ ನಾವಿಲ್ಲಿ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಚಟ್ನಿ ಜಾರಿಗೆ ನಾನು ಸ್ವಲ್ಪ ಹೆಚ್ಚಿಟ್ಟಿರೋ ಕಾಯಿ ಆ್ಯಂಡ್ ಮೂರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಜೀರಿಗೆ ಆ್ಯಂಡ್ ಜಜ್ಜಿಟ್ಕೊಂಡಿರೋ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಡಲೆ, ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಟ್ನಿ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಪಾತ್ರೆಗೆ ಒಂದು ತ್ರೀ ಸ್ಪೂನ್ ಆಯಿಲ್, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಚಟ್ನಿನೂ ರೆಡಿ ಆಯಿತು, ಈ ಕಡೆ ದೋಸೆನೂ ರೆಡಿ ಆಯಿತು. ಇವಾಗ ಬಿಸಿ ಬಿಸಿ ಕ್ರಿಸ್ಪಿ ಆಗಿರೋ ದೋಸೆನ ಚಟ್ನಿ ಜೊತೆಗೆ ಸರ್ವ್ ಮಾಡೋಕ್ಕೆ ರೆಡಿಯಾಗಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಪ್ರೀತಿ ಪಾತ್ರದವರಿಗೆ, ನಿಮ್ಮ ಮನೆಯವರಿಗೆ ಸರ್ವ್ ಮಾಡಿ. ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ ಹೇಗಿತ್ತು ಟೇಸ್ಟು ಅಂತ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಈ ಥರ ಹೆಲ್ದಿ ರೆಸಿಪೀಸ್ಗೆ ಮರೀದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.